ಹಾಯ್ ಹಲೋ, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾನು ತುಂಬ ದಿವಸದ ನಂತರ ತುತ್ತಮುತ್ತ ಸಿನಿಮಾದಿಂದ TUSU MELLA BEESO GALIYE ಆ ಹಾಡು ಹಾಡ್ತಾ ಇದ್ದೀನಿ. ಹಾಡಿದವರು ಕೆ ಎಸ್ ಚಿತ್ರ. ನಿಮಗೇನಾದರೂ ಇಷ್ಟ ಆದರೂ ಇಷ್ಟ ಆಗಿಲ್ಲ ಅಂದರೂ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹೇಗಿದೆ ಅಂತ ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಬನ್ನಿ. ತುಸು ಮೆಲ್ಲ ಬೀಸೋ ಗಾಳಿಯೇ, ತುಸು ಮೆಲ್ಲ ಬೀಸೋ ಗಾಳಿಯೇ, ಈ ಲಾಲಿ ಸುವಾಲಿ ಈ ಕಂದ ಕೇಳಲಿ, ನಿದ್ದೇಲಿ ಆಡಲಿ. ತುಸು ಮೆಲ್ಲ ಬೀಸೋ ಗಾಳಿಯೇ, ಬಾಳುವೆ ನಾಯಿ ಕಂದನ ಎಡವಿ ಏಳೋ ದಾರಿಯಲಿ, ಮೀಯುವೆ ನಾಯಿ ಕಂದನ ತೊದಲ ನುಡಿಯ ಮಳೆಯಲಿ, ನನ್ನ ಎದೆ ತುಂಬುವ ಭಾಗ್ಯ ನೀಡ ಬಂದ ಬಾಳ ದೈವಕ್ಕೆ, ತುಸು ಮೆಲ್ಲ ಬೀಸೋ ಗಾಳಿಯೇ, ಈ ಲಾಲಿ ಸುವಾಲಿ ಈ ಕಂದ ಕೇಳಲಿ, ನಿದ್ದೇಲಿ ಆಡಲಿ. ಜನುಮದ ಜನುಮದ ನೆನಪು ತರುವ ಜೋಗುಳ, ನೋವಿನ ನಲಿವಿನ ಕನಸು ಮೇಳ ಈ ಜೋಗುಳ, ಹೆಣ್ಣು ಎಂಬ ಜೀವಕ್ಕೆ ತಾಯಿತನ ತಂದ ತವರ ಕಾಣಿಕೆ, ತುಸು ಮೆಲ್ಲ ಬೀಸೋ ಗಾಳಿಯೇ, ಈ ಲಾಲಿ ಸುವಾಲಿ ಈ ಕಂದ ಕೇಳಲಿ, ನಿದ್ದೇಲಿ ಆಡಲಿ.
ಹ್ಮ್.